ನಾವು ಹಾಕಿಲ್ಲಣ್ಣ, ನಮ್ಮ ತಾಯಿ ಸತ್ವಾಗ್ಲೂ ಹಾಕಿಲ್ಲಣ್ಣ. ಮಾಡಪ್ಪ. ಮಾಡ. ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಾಂತಿಯ ಸಂಕೇತವಾದಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ಇಂದು ಜಮ್ಮು ಕಾಶ್ಮೀರದ ಉಗ್ರರ ರೀತಿಯಲ್ಲಿ, ಆಂಧ್ರ ಪ್ರದೇಶದ ರೌಡಿಸಮರ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಭಾಗದಲ್ಲಿ ಏನು ನಡೆದಂಥ ಒಂದು ಘಟನೆ ಇಡೀ ರಾಷ್ಟ್ರವೇ ಇವತ್ತು ತಿರುಗು ನೋಡುವಂಥ ಸಂದರ್ಭ ಆಗಿದೆ. ಏನಪ್ಪ ಅಂದರೆ, ಒಬ್ಬ ರೈತನ ಮೇಲೆ ಕ್ರಷರ್ ಮಾಲೀಕ ಸಕಲೇಶ್ ಎಂಬ ಮಾಲೀಕ ರೈತ ರವಿ ಮೇಲೆ ಏಕಾಏಕಿ ಬಂದೂಕಿನಿಂದ ಒಂದು ಬಾರ್ ಮಾಡಿರುವಂಥದ್ದು ಇಡೀ ರೈತ ಸಮೂಹ ಇದನ್ನು ಖಂಡಿಸುವಂತಾಗಿದೆ. ಇದು ಒಂದು ರೀತಿಯಲ್ಲಿ ಕಗ್ಗೊಲೆ, ಏನು ಮೊನ್ನೆ ನಡೆದಂಥ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಕಗ್ಗೊಲೆಗಿಂತ ಉಗ್ರವಾದಂಥ ಕಗ್ಗೊಲೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಡೀತಾ ಇದೆ. ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಡುವಂಥ ಪರಿಸ್ಥಿತಿಗೆ ಐತೆ. ಸಂಬಂಧಪಟ್ಟಂಥ ಕಾನೂನಿನ ಜವಾಬ್ದಾರಿ ಹೊತ್ತವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾ ದಂಡಾಧಿಕಾರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಇದರ ನೇರವಾದಂಥ ಹೊಣೆ ಹೊರಬೇಕಾಗ್ತದೆ. ಸಂಬಂಧಪಟ್ಟವರ ಮೇಲೆ ಸೂಕ್ತವಾದಂಥ ಕಾನೂನನ್ನು ಜಾರಿ ಮಾಡದೆ ಹೋದರೆ ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ಉಗ್ರವಾದಂಥ ಒಂದು ಚಳುವಳಿಗೆ ನಾಂದಿ ಆಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.